ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನೆ ದೈವವನ್ನು ಅಂದ್ರೆ ಕುಲದೈವವನ್ನು, ಕುಲದೈವ ಅಂದ್ರೆ ಯಾರು, ಮನೆ ದೈವ ಅಂದ್ರೆ ಯಾರು ಎಂಬುದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಇಷ್ಟ ದೈವ ಅಂದ್ರೆ ಯಾರು ಎಂಬುದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಅವಶ್ಯವಾಗಿ ಆ ವಿಡಿಯೋವನ್ನು ವೀಕ್ಷಿಸಿ. ಈ ವಿಡಿಯೋದ ವಿಚಾರಕ್ಕೆ ಬರೋದಾದ್ರೆ, ಮನೆ ದೈವವನ್ನ ವಿಶೇಷವಾಗಿ ವರ್ಷದಲ್ಲಿ 2 ಸಾರಿ ಆದರೂ, 6 ತಿಂಗಳಿಗೊಮ್ಮೆ ಆದರೂ ಕೂಡ ಮನೆ ದೈವವನ್ನ ಮತ್ತು ಕುಲದೈವವನ್ನ ಪೂಜೆ ಆಚರಣೆಯನ್ನ ಮಾಡ್ತಕ್ಕಂಥದ್ದು ಬೇಕು. ಯಾಕೆ ಅಂತ ಕೇಳೋದಾದ್ರೆ, ಯಾವಾಗ ನಿಮ್ಮ ಮನೆಯ ನೆಲ ಅಡಿಪಾಯ, ಮನೆಯ ಅಡಿಪಾಯ ಯಾವುದೇ ರೀತಿಯಲ್ಲಿ ಗೆದ್ದಲು ಹುಳುಗಳಿಂದ ಕೂಡುವುದಿಲ್ಲ. ಯಾಕೆಂದ್ರೆ ಅದು ಭೂಮಿಯಿಂದ ಉತ್ಪನ್ನವಾಗ್ತಕ್ಕಂಥದ್ದು. ಮನೆಯ ಜಾಗದ ಅಡಿಪಾಯ ಯಾವುದೇ ರೀತಿಯಾದಂತಹ ಕೀಟಾಣುಗಳಿಂದ ಕೂಡುವುದಿಲ್ಲ. ಕೀಟಾಣುಗಳಂದ್ರೆ ಸರ್ಪಗಳು ವಾಸ ಮಾಡ್ತಕ್ಕಂಥದ್ದು, ಜೊತೆಗೆ ಚೇಳುಗಳು ವಾಸ ಮಾಡ್ತಕ್ಕಂಥದ್ದು, ಇರುವೆಗಳು ವಾಸ ಮಾಡ್ತಕ್ಕಂಥದ್ದು, ಹಲ್ಲಿಗಳು ವಾಸ ಮಾಡ್ತಕ್ಕಂಥದ್ದು, ಹಾಗೆ ಅನ್ಯ ಕೀಟಾಣುಗಳು ಅಥವಾ ಕ್ರಿಮಿಗಳಂತ ನಾವು ಕರೀತೇವೆ, ಅನ್ಯ ಚಿಕ್ಕ ಚಿಕ್ಕ ಜೀವಗಳು ವಾಸ ಮಾಡ್ತಕ್ಕಂಥದ್ದು ಮಾಡುವುದಿಲ್ಲ. ಉದಾಹರಣೆಗೆ ಹಾವುಗಳು ಉತ್ತವನ್ನ ನಿರ್ಮಾಣ ಮಾಡಿ ವಾಸವನ್ನ ಮಾಡ್ತಕ್ಕಂಥದ್ದು. ಹಾಗೆ ಈ ಒಂದು ಭೂಮಂಡಲದ ಆಂತರಿಕ ಕ್ಷೇತ್ರದಲ್ಲಿ ಯಾವ ಜೀವಿಗಳಿಗೆ ನೆಲೆಸಲು ಅವಕಾಶವನ್ನ ಈ ಒಂದು ದೈವಶಕ್ತಿಗಳು ನೀಡಿದ್ದಾರೆಯೋ ಅವರುಗಳು ನಿಮ್ಮ ವಾಸಕ್ಕೆ, ನಿಮ್ಮ ವಾಸ್ತವ್ಯಕ್ಕೆ ಮತ್ತು ಅಲ್ಲಿನ ಜೀವಗಳ ಜೀವನಕ್ಕೆ ತೊಡಕು ಬಾಧೆಗಳನ್ನ ಉಂಟು ಮಾಡದಂತೆ ರಕ್ಷಣೆಯ ನಿಮಿತ್ತ ಇಷ್ಟ ದೈವವನ್ನು, ಮನೆ ದೈವವನ್ನು ಪೂಜಾ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದು. ಅದರ ಜೊತೆ ಜೊತೆಗೆ ಮನೆಯ ಅಡಿಪಾಯ, ಮನಸ್ಸಿನ ಅಡಿಪಾಯ ಮತ್ತು ಆ ಒಂದು ಜೀವದ ದಾರಿ ಏನಿದೆ, ಸಕಾರಾತ್ಮಕ ದಾರಿ ಏನಿದೆ, ಯಾವುದು ಜೀವ ಕಲ್ಯಾಣ, ಆತ್ಮ ಕಲ್ಯಾಣ. ಆತ್ಮ ಮೊದಲೇ ಕಲ್ಯಾಣವಾಗಿರುತ್ತೆ, ಜೀವಾತ್ಮದ ಕಲ್ಯಾಣ. ಈ ಒಂದು ಕಲ್ಯಾಣಕ್ಕೆ ಬೇಕಾಗಿರ್ತಕ್ಕಂತಹ ವೇದಿಕೆ ವಾಯುಮಂಡಲ, ಸೃಷ್ಟಿಮಂಡಲ ಮತ್ತು ಆ ಸೃಷ್ಟಿಮಂಡಲದಲ್ಲಿ ಅಡಚಣೆಗಳಿಲ್ಲದಂತಹ ವಾತಾವರಣ. ಈ ವಾತಾವರಣ ನಿಮಗೆ ನಿರ್ಮಾಣ ಆಗಬೇಕು. ಇಹಕಾಲದಲ್ಲೂ ಕೂಡ ಪರಕಾಲದಲ್ಲೂ ಕೂಡ, ಇಹಲೋಕದಲ್ಲೂ ಕೂಡ ಪರಲೋಕದಲ್ಲೂ ಕೂಡ ಸಲ್ಲುವವರಾಗಿ ಬಾಳಲು ನಿಮಗೆ ಮೂಲ ವೇದಿಕೆ ಅಂದರೆ ಈ ಜನ್ಮದಲ್ಲಿ ಮನುಷ್ಯ ಏನು ವಾಸ್ತವ್ಯದ ಸ್ಥಿತಿ ಇದೆ ನಿಮ್ಮದು, ಈ ಸ್ಥಿತಿಯನ್ನ ಸಕಾರಾತ್ಮಕವಾಗಿ ಇಟ್ಟುಕೊಳ್ಳಲು ಮತ್ತು ನಾನು ಹೇಳಿದಂಥ ಎಲ್ಲ ವಿಶೇಷವಾದಂತಹ ಸವಲತ್ತುಗಳು ನೀವು ಪಡೆಯಲು ನಿಮಗೆ ಬೇಕಾಗಿರ್ತಕ್ಕಂಥದ್ದು ನಿಮಗಿಂತ ಮಿಗಿಲಾದಂತಹ ಶಕ್ತಿ, ಅದು ಮನೆ ದೈವ, ಕುಲದೈವ. ಏಕೆಂದ್ರೆ ಅವರೇ ಎಲ್ಲ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಇನ್ನ ಅವ ಜೀವಗಳು ಯಾರ ಯಾರನ್ನ ಅವರ ಇಷ್ಟದಂತೆ ಆಯ್ಕೆ ಮಾಡಿಕೊಂಡು, ಅವ್ರ ಇಷ್ಟದಂತೆ ಅಂದ್ರೆ ಕೆಲವರು ವಿಜ್ಞಾನಿಗಳಾಗ್ತಾರೆ, ಕೆಲವರು ಕೃಷಿಕರಾಗ್ತಾರೆ, ಕೆಲವರು ಕಲಾವಂತರಾಗ್ತಾರೆ, ಈ ರೀತಿಯಾಗಿ ಕಲಾವಂತರು ಕ್ರೀಡಾಪಟುಗಳಾಗ್ತಾರೆ. ಈ ರೀತಿಯಾಗಿ ಏನಾಗುತ್ತೆ, ಆ ಜೀವಗಳ ಭಿನ್ನ ಭಿನ್ನ ಇಚ್ಛೆಯ ಅನುಸಾರವಾಗಿ ವರ್ಗೀಕರಣವಾಗಿ ಕಾಲಾಂತರದಿಂದಲೂ ಜನ್ಮಾಂತರದಿಂದಲೂ ಜೀವನವನ್ನ ಮಾಡಿಕೊಂಡು ಬಂದಿರತಕ್ಕಂಥ ಜೀವಗಳು ಅವರ ಶಕ್ತಿ, ಕಾರ್ಯ, ವೈಖರಿ, ಬದುಕ್ತಕ್ಕಂಥ ರೀತಿಗೆ ಅನುಗುಣವಾಗಿ ದೈವದ ವಿವಿಧ ರೂಪಗಳೇನಿದ್ದಾವೆ ಆ ರೂಪಗಳಲ್ಲಿ ಆ ಇಚ್ಛೆಗನುಗುಣವಾಗಿ ಪ್ರಗತಿಯನ್ನ ಕಾಣಲು ಧಾರ್ಮಿಕ ಆಚರಣೆಗಳನ್ನ ಮಾಡಿಕೊಂಡು ಅದು ಕಾಲಾಂತರದವರೆಗೂ ಕೂಡ ವಂಶ ಪಾರಂಪರ್ಯವಾಗಿ ಏನು ನಡ್ಸ್ಕೊಂಡು ಬಂದಿದ್ದೀರಿ ಅವರು ನಿಮ್ಮ ದೈವಶಕ್ತಿ, ಮನೆ ದೈವ, ಕುಲದೈವ. ಹೀಗಿದ್ದಾಗ ಅವರೇ ನಿಮಗೆ ನಿಮ್ಮ ಇಷ್ಟಾನುಸಾರವಾಗಿ ನೀವು ಜನ್ಮ ಜನ್ಮಾಂತರದಿಂದ ತಂದುಕೊಂಡು ಬಂದಿರತಕ್ಕಂತಹ ಸಕಾರಾತ್ಮಕ ಆಗಿರ್ಬೋದು, ಹಾನಿಕಾರಕ ಆಗಿರಬಹುದು. ಆ ಹಾನಿಕಾರಕ ಕರ್ಮಗಳನ್ನ ಕಳೆಯಲು ಸಕಾರಾತ್ಮಕ ಕರ್ಮಗಳ ಇಚ್ಛೆ ಪೂರ್ತಿಗಾಗಿ ಸಾಕಾರವನ್ನು ಕೊಡ್ತಕ್ಕಂಥದ್ದೇ ಈ ಮನೆದೈವ ಮತ್ತು ಕುಲದೈವ, ಇಷ್ಟದೈವಗಳು. ಹಾಗಾಗಿ ಅವರ ಸ್ಮರಣೆಯನ್ನ 6 ತಿಂಗಳಿಗೊಂದಾದರೂ ಸರಿ, ವರ್ಷಕ್ಕೊಂದಾದರೂ ಸರಿ ಆಚರಣೆ ಮಾಡ್ತಕ್ಕಂಥದ್ದು ಸೂಕ್ತ. ಆದ್ರೆ ಈ ಮನೆದೈವ ಮತ್ತು ಕುಲದೈವದ ಇಷ್ಟದೈವದ ಕೃಪೆಯನ್ನ ನೀವು ನಿರಂತರವಾಗಿ ಪ್ರಾಪ್ತಿಗೊಳಿಸಿಕೊಳ್ಳಬೇಕು. ನಿಮ್ಮ ಮನೆಯ ಅಡಿಪಾಯ, ಮನದ ಅಡಿಪಾಯ, ಜೀವನದ ಒಂದು ಸಕಾರಾತ್ಮಕ ವಾತಾವರಣ ಎಂಬತಕ್ಕಂಥದ್ದು ಸುಂದರವಾಗಿರ್ಬೇಕು, ಸುರಕ್ಷಿತವಾಗಿರ್ಬೇಕು, ಸಕ್ಷಮವಾಗಿರಬೇಕು. ಅಂದರೆ ಯಾವ ರೀತಿಯಾದಂಥ ಉಪಾಸನೆ? ಮೊದಲು ನೀವು ಜೀವಶಕ್ತಿ ಎಂಬತಕ್ಕಂಥದ್ದನ್ನ ಅರಿತಕ್ಕಂಥ ಕಾರ್ಯವನ್ನ ಮಾಡಬೇಕು. ಜೀವಶಕ್ತಿ ಅಂದ್ರೆ ಭಗವಂತ ಈ ಭೂಮಂಡಲದಲ್ಲಿ 5 ತತ್ವಗಳಲ್ಲಿ ವಾಸ ಮಾಡಲು ನನ್ನನ್ನ ಈ ಜೀವಶಕ್ತಿಯನ್ನಾಗಿ ರಚನೆ ಮಾಡಿದ್ದಾನೆ ಎಂಬತಕ್ಕಂತಹ ವಾಕ್ಯವನ್ನ ವೇದವಾಕ್ಯವನ್ನಾಗಿ ಪರಿಗಣಿಸಿ ಅದನ್ನು ಸ್ವೀಕರಿಸಿ ಅಂತರ್ಗತದಲ್ಲಿ ಸ್ಥಾಪಿಸಿ ಆ ಸ್ಥಾಪನೆಗೆ ಪೂಜಾ ಕೈಕರ್ಯಗಳನ್ನ ಮಾಡ್ತಕ್ಕಂಥದ್ದು. ಪೂಜಾ ಕೈಕರ್ಯಗಳು ಯಾವ ರೀತಿಯಾಗಿ ಇರ್ತಾವೆ? ನಾನೊಂದು ಸಕಾರಾತ್ಮಕ ಜೀವಾತ್ಮ, ನಾನೊಂದು ಸಕಾರಾತ್ಮಕ ಶಕ್ತಿ, ನಾನು ಭಗವಂತನ ಸಂತಾನ, ಭಗವಂತನ ರಚನೆ, ಭಗವಂತನ ಈ ಕಾರ್ಯ ಎಂಬತಕ್ಕಂಥದ್ದೇನಿದೆ ಈ ದೇಹ ಚಲಿತ. ನಾನು ಸಕಾರಾತ್ಮಕವಾಗಿ ನಡೆಯಬೇಕು, ನುಡಿಯಬೇಕು, ಕಾರ್ಯವನ್ನು ಮಾಡಬೇಕು. ನನ್ನ ಮೂಲತೆ ಎಂಬತಕ್ಕಂಥದ್ದು ಸಕಾರಾತ್ಮಕತೆಯೇ ಆಗಿದೆ. ಹಾಗಾಗಿ ಈ ಜೀವಶಕ್ತಿ ಎಂಬತಕ್ಕಂಥದ್ದು ಸದಾ ಕಾಲಕ್ಕೂ ಸಲ್ಲುವ ರೀತಿಯಲ್ಲಿ ಇರ್ತಕ್ಕಂಥದ್ದು ಯಾವ ವಿಭಾಗಕ್ಕೆ? ಈ ಭೂಮಂಡಲದ ಪಂಚತತ್ವದ ವಿಭಾಗಕ್ಕೆ. ಇದನ್ನು ದಾಟಿದರೆ ಜೀವಶಕ್ತಿ ಆಗಿರದೆ ಬದಲಿಗೆ ಆತ್ಮಶಕ್ತಿಯ ಅನ್ಯ ರೂಪದಲ್ಲಿರುತ್ತೆ. ಅದನ್ನು ನೀವು ಕೇಳಿದಿರಿ 3D dimension, 5D dimension ಅಲ್ಲಿ ಇಲ್ಲಿ ಹುಟ್ಟಿ ಸಾಯ್ತಕ್ಕಂತಹ ಇಲ್ಲಿ ಎರಡು ಡೈಮೆನ್ಷನ್ ಇರ್ತಕ್ಕಂಥ, ಹುಟ್ಟೋದೊಂದು ಸಾಯೋದೊಂದು, ಇದು ಎರಡೇ ಡೈಮೆನ್ಷನ್ ಇರ್ತಕ್ಕಂಥದ್ದು. ಅದನ್ನು ಮಿಗಿಲಾಗಿ ಹೋದ್ರೆ ಬಾಲ್ಯದಲ್ಲೂ ಇರ್ತಕ್ಕಂಥದ್ದು, ಯೌವನದಲ್ಲೂ ಇರ್ತಕ್ಕಂಥದ್ದು, ಮುಪ್ಪಿನಲ್ಲೂ ಇರ್ತಕ್ಕಂಥದ್ದು. ಹಾಗೆ ನಾಲ್ಕಾದ್ರೆ ಐದಾದ್ರೆ ಅದರದೇ ಆದಂಥ ವಿಭಿನ್ನತೆ, ಭಿನ್ನತೆ ಇದೆ. ಹಾಗಾಗಿ ಇಲ್ಲಿ ಜೀವಶಕ್ತಿ ಎರಡು, 2 ಡೈಮೆನ್ಷನ್ ಇದರಲ್ಲಿ ಇರ್ತಕ್ಕಂಥ, ನಾವು ಭೂಮಂಡಲದಲ್ಲಿ ಇರ್ತಕ್ಕಂಥದ್ದಕ್ಕೆ ಏನಿದ್ದೀವಿ, ಜೀವಶಕ್ತಿ ಎಂಬತಕ್ಕಂಥದ್ದು ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದಕ್ಕೆ ಬೇಕು. ಇದಕ್ಕೆ ಯಾವ ರೀತಿಯಾಗಿ ನೀವು ಆಚರಣೆಯನ್ನ ಮಾಡಬೇಕು? ಮೊದಲೇ ನಿಮ್ಮ ಜೀವಶಕ್ತಿಯನ್ನ ದೈವಿಕ ಸ್ವರೂಪದಲ್ಲಿ ನೀವು ಸ್ವೀಕರಿಸಿ ಆಚರಿಸಿ ನಿರ್ಮಾಣ ಕಾರ್ಯಗಳನ್ನ ಮುಂದುವರಿಸಿದಂತಹ ಪಕ್ಷದಲ್ಲಿ ಆ ಕಾರ್ಯದ ಜೊತೆ ಜೊತೆಗೆ ಮನೆ ದೈವವನ್ನು, ಕುಲದೈವವನ್ನು ಪ್ರತಿ ಕಾರ್ಯದಲ್ಲಿ ಆಹಾರ ಸೇವನೆ ಅಮೃತ, ಜೀವದ ಚಲನೆ ಒಂದು ಸಕಾರಾತ್ಮಕ, ಜೀವದ ಚಲನೆ ಒಂದು ಸದಾಕಾಲಕ್ಕೂ ಸಕಾರಾತ್ಮಕ. ಏಕೆಂದರೆ ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದು ಸಕಾರಾತ್ಮಕವೇ ವಿನ ಯಾವುದೇ ಸೃಷ್ಟಿಯಲ್ಲಿ ಹಾನಿಕಾರಕ ಖಂಡಿತ ಇಲ್ಲ. ಹಾಗಿದ್ದಾಗ ಆ ಚಲನೆಯಲ್ಲಿ ಭಗವಂತನ ಸ್ಮರಣೆಯನ್ನ ನಿತ್ಯ ಕಾರ್ಯಗಳಲ್ಲಿ, ನಿತ್ಯ ಆಲೋಚನೆಯಲ್ಲಿ, ನಿತ್ಯ ಪರಿಣಾಮಗಳಲ್ಲಿ ಮತ್ತು ಆ ಪರಿಣಾಮವನ್ನು ಸ್ವೀಕರಿಸುವುದರಲ್ಲಿ ಭಗವಂತನ ಸ್ಮರಣೆ ಇರ್ತಕ್ಕಂಥದ್ದೇ ಮನೆ ದೈವ ಕುಲದೈವದ ನಿಜವಾದ ಪೂಜಾ ಕೈಕರ್ಯಗಳನ್ನ ಮಾಡ್ತಕ್ಕಂಥದ್ದು. ಹಾಗಾದ್ರೆ ನಾವು ಬದುಕುವುದು ಬೇಡವೇ? ನಮ್ಮ ಇಷ್ಟದಂತೆ ನಾವು ಬದುಕುವುದು ಬೇಡವೇ? ಭಗವಂತನ ಸ್ಮರಣೆಯನ್ನ ಮಾತಿನಲ್ಲೂ, ಆಹಾರ ಸೇವನೆಯಲ್ಲೂ, ಆಚರಣೆಯಲ್ಲೂ, ಜೀವನದ ಕಾರ್ಯಗಳಲ್ಲೂ ಕೂಡ ನಾವು ಭಗವಂತನನ್ನೇ ಸ್ಮರಣೆಯನ್ನ ಮಾಡ್ತಾ ಇದ್ರೆ ನಾವು ಜೀವನ ಮಾಡೋದು ಬೇಡವೇ ನಮ್ಮ ಇಷ್ಟದಂತೆ? ಜೀವನ ಎಂದರೇನು ಇಷ್ಟದಂತೆ ಅಂತ ನಿಮ್ಮ ಪ್ರಶ್ನೆ ಇರುತ್ತೆ. ನನ್ನಲ್ಲಿ ವಿಷಯ ಏನೆಂದರೆ, ಜೀವನ ಎಂದರೇನು, ಆ ಜೀವನದ ಪರಿಕಲ್ಪನೆಯಾದರೂ ಏನು, ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂತೆ ತನ್ನಿಚ್ಛೆ ಅಂದರೆ ಏನು, ಆ ತನ್ನಿಚ್ಛೆ ಎಲ್ಲಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು, ಅದಕ್ಕೆ ಸರಿಯಾದಂತಹ ಸಾಕ್ಷ್ಯಾಧಾರಗಳು ಏನು? ಆ ಇಚ್ಛೆಯೇ ಆದಂತಹ ಪಕ್ಷದಲ್ಲಿ ಈ ಆತ್ಮ ಮತ್ತು ಜೀವಾತ್ಮದ ನಂತರದಲ್ಲಿ ಉತ್ಪನ್ನವಾಗುವುದೇ ಇಚ್ಛೆ. ಹಾಗಾಗಿ ಪ್ರಥಮಕ್ಕೆ ಆದ್ಯತೆಯೋ, ದ್ವಿತೀಯಕ್ಕೆ ಆದ್ಯತೆಯೋ, ಮೂರನೆಗೆ ಆದ್ಯತೆಯೋ? ಹಾಗಾದ್ರೆ ಮೂರಕ್ಕೂ ಆದ್ಯತೆ ಆಗಿದ್ದಾಗ ಇಚ್ಛೆಯ ಪೂರ್ತಿಗೆ ಜೀವಾತ್ಮ ಬೇಕು, ಜೀವಾತ್ಮದ ಕಾರ್ಯಕ್ಕೆ ಆತ್ಮ ಬೇಕು. ಹಾಗಾಗಿ ಒಂದು ಬಿಟ್ಟು ಮತ್ತೊಂದಿಲ್ಲ. ಇದರ ಪೂರಕತೆಗೆ ಏನು ಬೇಕು? ಆತ್ಮ, ಭಗವಂತನ ಸಂತಾನ, ಭಗವಂತನ ಅಂಶ. ಹಾಗಾಗಿ ದೈವಿಕತೆ ಎಂಬತಕ್ಕಂಥದ್ದು ಸದಾ ಕಾಲದಲ್ಲೂ ಬೇಕು. ಆಗ ಮಾತ್ರ ಪೂರ್ಣತೆ ಸಾಧ್ಯ. ಇಚ್ಛೆ ಎಂದಂತಹ ಪಕ್ಷದಲ್ಲಿ ಯಾವ ವಿಭಾಗ ಬರುತ್ತೆ? ಇಚ್ಛೆ ಎಂಬತಕ್ಕಂಥದ್ದು ಒಂದು ಕಾಲಾಂತರದ ಘಟ್ಟದಲ್ಲಿ ಚಲಿಸುವ ಕಾರ್ಯ. ನಿಮ್ಮ ಇಚ್ಛೆಗಳು ಕಾಲಾಂತರದ ಘಟ್ಟದಲ್ಲಿ, ಈ ಸೃಷ್ಟಿಯ ಮಂಡಲದ ಕಾಲಾಂತರದ ಘಟ್ಟದಲ್ಲಿ ಚಲಿಸುವ ಕಾರ್ಯಗಳು. ಈ ಚಲಿಸುವ ಕಾರ್ಯಗಳು ಬದಲಾಗಬಹುದು, ಸ್ಥಗಿತವಾಗಬಹುದು, ತಟಸ್ಥವಾಗಬಹುದು, ಕಡಿಮೆ ಆಗಬಹುದು, ಹೆಚ್ಚಾಗಬಹುದು, ಪೂರ್ತಿಯಾಗಬಹುದು, ಪೂರ್ತಿಯಾಗದೆ ಹಾಗೆ ಗೊಂದಲಕ್ಕೆ ಸಿಲುಕಬಹುದು.
ಈ ಇಚ್ಛೆಗಳಿಗೆ ಅದರದೇ ಆದಂಥ ಆಧಾರ ಮತ್ತು ಶಕ್ತಿ ಎಂಬತಕ್ಕಂಥದ್ದು ಇಲ್ಲ. ಬದಲಿಗೆ ಆ ಜೀವಕ್ಕೆ ಅನುಭವಕ್ಕೆ ತರುವಂತಹ ಒಂದು ವಿಷಯ ವಸ್ತುವಾಗಿದೆ. ಇಚ್ಛೆ ಎಂಬುದು ಜೀವಕ್ಕೆ ಅನುಭವವನ್ನು ಕೊಡುವಂತಹ ಒಂದು ವಿಷಯ ವಸ್ತುವಾಗಿದೆಯೇ ವಿನಃ ಅದರಲ್ಲಿ ಆಧ್ಯಾತ್ಮಿಕದಿಂದ ಹೊರತಾಗಿರ್ತಕ್ಕಂತಹ ಯಾವುದೇ ಅಂಶಗಳಿಲ್ಲ. ಹಾಗಾಗಿ ಜೀವನದಲ್ಲಿ ಆಹಾರ ಸೇವನೆ ಆಗಿರ್ಬೋದು, ವಿಹಾರ ಆಗಿರ್ಬೋದು, ಪ್ರವಾಸ ಆಗಿರ್ಬೋದು, ಜೀವನದ ಯಾವುದೇ ಕಾರ್ಯಗಳಾಗಿರಬಹುದು, ಎಲ್ಲ ಕಾರ್ಯಗಳಲ್ಲೂ ಕೂಡ ಆಧ್ಯಾತ್ಮಿಕವನ್ನೇ ಕಾಣ್ತೀರ. ಹಾಗಾಗಿ ದಿನದ 24 ಗಂಟೆಗಳಲ್ಲಿ ಬೆಳಗ್ಗೆ 1 ಗಂಟೆ, ಸಂಜೆ 1 ಗಂಟೆ, ತ್ರಿಕಾಲದಲ್ಲಿ ಪೂಜೆ ಮಾಡೋದಾದ್ರೂ ಮಧ್ಯಾಹ್ನದಲ್ಲೂ ಕೂಡ ಸ್ವಲ್ಪ ಸಮಯ. ಈ ತ್ರಿಕಾಲ ಪೂಜೆಯಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡುವುದರಿಂದ, ವಿಶೇಷವಾಗಿ ಮನೆದೈವ ಕುಲದೈವವನ್ನ ಸ್ಮರಿಸುವುದರಿಂದ ಇಹಕಾಲದಲ್ಲೂ ಪರಕಾಲದಲ್ಲೂ ಸುಖವಾಗಿರ್ತಕ್ಕಂಥದ್ದು, ಇಹಲೋಕದಲ್ಲೂ ಪರಲೋಕದಲ್ಲೂ ಸುಖವಾಗಿರ್ತಕ್ಕಂಥದ್ದು. ಕಾಲ ಮತ್ತು ಲೋಕ ಎರಡು ಜೊತೆ ಜೊತೆಗೆ ಸಾಗುತ್ತವೆ. ಏನು ಈ ಕಾಲ ಮತ್ತು ಲೋಕ ಎರಡು ಕೂಡ ಜೊತೆ ಜೊತೆಗೆ ಸಾಗುತ್ತವೆ. ಹಾಗಾಗಿ ಇಹಲೋಕದಲ್ಲೂ ಸುಖವನ್ನ, ಪರಲೋಕದಲ್ಲೂ ಸುಖವನ್ನ, ಇಹಲೋಕದಲ್ಲೂ ಸಲ್ಲುವುದಾದರೆ ಪರಲೋಕದಲ್ಲೂ ಸಲ್ಲುವುದಾದರೆ ನಿಮಗೇನು ಬೇಕು? ಭಗವಂತನ ಆಶ್ರಯ, ಆಶೀರ್ವಾದ, ಅವರು ನಿರ್ಮಾಣ ಮಾಡಿರ್ತಕ್ಕಂತಹ ಮನೆ. ಯಾವ ಮನೆ? ಈ ಭೂಮಂಡಲದ ಮನೆ ಸಕಾರಾತ್ಮಕವಾಗಿರಬೇಕು. ಭೂಮಂಡಲದಲ್ಲಿ ದೇಹಕ್ಕೆ ನಿರ್ಮಾಣವಾಗಿದ್ದ ಮನೆ ಸಕಾರಾತ್ಮಕವಾಗಿರಬೇಕು. ಅದಕ್ಕೆ ಬೇಕಾದಂಥ ವಾತಾವರಣ ಸಕಾರಾತ್ಮಕವಾಗಿರಬೇಕು. ಇದನ್ನು ಕೊಡ್ತಕ್ಕಂಥವ್ರು, ಇದನ್ನು ರಚಿಸ್ತಕ್ಕಂಥವ್ರು, ಇದರ ಅಧಿಕಾರಿಗಳು ಭಗವಂತನೇ ಆಗಿದ್ದಾನೆ. ಹಾಗಾಗಿ ಮನೆದೈವ ಕುಲದೈವದ ಪೂಜಾ ಕೈಂಕರ್ಯಗಳನ್ನ ನೀವೇನ್ ಮಾಡ್ತೀರಿ? ಸಕಾರಾತ್ಮಕವಾಗಿ ಯಥಾಶಕ್ತಿಮತಿ ಪ್ರತಿದಿನವೂ ಮಾಡಬೇಕು. ಒಂದು ದೀಪವನ್ನ ಬೆಳಗಿಸುವ ಮೂಲಕ ಯಥಾಶಕ್ತಿಮತಿ, ಮಣ್ಣಿನ ದೀಪ ಆಗಿರಬಹುದು, ಹಣತೆ ಅಂತ ಆಗಿರಬಹುದು, ಬೇರೆ ಚಿಕ್ಕ ದೀಪಗಳಾಗಿ ದೊಡ್ಡ ದೀಪಗಳಾಗಿರಬಹುದು. Depends upon your capacity, money power. ಯಾವ ಹಣ ಎಷ್ಟಿದೆಯೋ ನಿಮ್ಮ ಹತ್ರ, ನೀವು ಏನು ಅರ್ಜನೆ ಮಾಡಿದ್ದೀರೋ ಅದರ ಅನುಸಾರವಾಗಿ ದೀಪವನ್ನ ಬೆಳಗಿ ನಮನವನ್ನ ಸಲ್ಲಿಸುವುದು ಕೂಡ ಒಳ್ಳೆ ಮನಸ್ಸಿನಿಂದ. ಅದರಂತ ಶ್ರೇಷ್ಠ ಪೂಜೆ ಮತ್ತೊಂದಿಲ್ಲ. ಭಗವಂತ ಕೇಳೋದು, ನಾನು ರಚನೆ ಮಾಡಿದ್ದನ್ನ ನನಗೇನು ಕೊಟ್ಟು ನೀನು ನನ್ನನ್ನ ಒಂದು ಮೆಚ್ಚಿಸ್ತಕ್ಕಂಥದ್ದಾಗ್ಲಿ, ಮೆಚ್ಚಿಸ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ನನ್ನ ಅನುಗ್ರಹವನ್ನ ನೀನು ಪಡೀತಿ, ನಾನೇ ನಿನ್ನ ನಿರ್ಮಾಣ ಮಾಡಿದ್ದೀನಿ, ನಿನ್ನ ಹತ್ರ ಏನೈತೆ? ದೇಹ ನಿನ್ನದು, ಮನಸ್ಸು ನಿನ್ನದು, ಜೀವನ ನಿನ್ನದು ಅನ್ನೋದಾದ್ರೆ ಇದು ಇಚ್ಛೆ ಮಾತ್ರಕ್ಕೆ ಮಾತ್ರ. ಬದಲಿಗೆ ಪಂಚತತ್ವಗಳು ನಾನೇ, ಅದರಲ್ಲಿರುವ ಆತ್ಮವೂ ನಾನೇ, ಜೀವಾತ್ಮವೂ ನಾನೇ, ಆಚರಣೆಯೂ ನಾನೇ, ಕಾರ್ಯವೂ ನಾನೇ, ಫಲವೂ ನಾನೇ. ನಿನ್ನದೇನಿದೆ ನಿನ್ನದು ಎಂಬುದು ಏನಾದರೂ ಇದ್ದಲ್ಲಿ ಅದರಲ್ಲಿ ನಾನು ಕೊಟ್ಟಿರ್ತಕ್ಕಂಥದ್ರಲ್ಲಿ ಏನು ಉತ್ಪನ್ನ ಮಾಡ್ತೀಯ, ಅದು ಯಾವುದು? ಭಕ್ತಿ ಎಂಬ ಪುಷ್ಪ.
ಯಾವುದು? ಶುಭವೆಂಬ ಪುಷ್ಪವನ್ನ ನೀನು ನನಗೆ ಸಮರ್ಪಣೆ ಮಾಡು. ನಾನು ಕೊಟ್ಟಿರೋದ್ರಲ್ಲಿ ಉತ್ಪನ್ನ ಮಾಡ್ತಕ್ಕಂತಹ ಶಕ್ತಿ ನಿನಗಿದೆ. ಅದರಿಂದಾಗಿ ನೀನು ಯಾವ ಒಂದು ಪರಿಮಳಯುಕ್ತವಾದಂತಹ ಏನನ್ನು ನನಗೆ ಸಮರ್ಪಣೆ ಮಾಡ್ಬೋದು? ಭಕ್ತಿ ಎಂಬತಕ್ಕಂತಹ ಪುಷ್ಪವನ್ನು ನೀನು ಸಮರ್ಪಣೆ ಮಾಡಬಹುದು. ಅದರಲ್ಲಿ ಏನಿರುತ್ತೆ ಭಕ್ತಿ ಎಂಬತಕ್ಕಂಥ ಸಮರ್ಪಣೆಯಲ್ಲಿ? ಆತ್ಮ ಪರಮಾತ್ಮ ಎಂಬತಕ್ಕಂಥದ್ದು ಭಿನ್ನತೆ ಇರೋದಿಲ್ಲ. ಆತ್ಮ ಪರಮಾತ್ಮ ಎಂಬತಕ್ಕಂಥದ್ದಕ್ಕೆ ದೂರ ಇರೋದಿಲ್ಲ. ಆತ್ಮ ಪರಮಾತ್ಮ ಎಲ್ಲವೂ ಕೂಡ ಶುಭವೇ ಎಂಬತಕ್ಕಂಥದ್ದಿರುತ್ತೆ ಭಕ್ತಿಯಲ್ಲಿ. ಅದಕ್ಕೆ ಭಕ್ತಿ ಎಂದು ಕರಿತೇವೆ. ಯಾವುದು ತಾರತಮ್ಯದಿಂದ ಮುಕ್ತ ಮಾಡುತ್ತೋ, ಯಾವುದು ದೂರದಿಂದ ದೂರೀಕರಿಸುತ್ತೋ, ಯಾವುದು ಸದಾ ಕಾಲಕ್ಕೂ ಕೂಡ ಸರ್ವತ್ರದಲ್ಲೂ ಉಪಸ್ಥಿತವಿರುತ್ತೋ ಅದು ಶುದ್ಧವಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ, ಪವಿತ್ರವಾಗಿರುತ್ತೆ, ಶಾಂತವಾಗಿರುತ್ತೆ, ಶುಭವಾಗಿರುತ್ತೆ. ಅದೇ ಭಕ್ತಿ. ಆ ಭಕ್ತಿ ಎಂಬತಕ್ಕಂಥ ಪುಷ್ಪವನ್ನು ನೀನು ಅರ್ಪಣೆ ಮಾಡು. ಪಂಚತತ್ವ ಎಲ್ಲ ನಾನು ಕೊಟ್ಟಿದ್ದೇನೆ, ಅದರಲ್ಲಿ ನೀನು ಉತ್ಪನ್ನ ಮಾಡು. ಫ್ಯಾಕ್ಟ್ರಿ ಇಟ್ಕೊಟ್ಟಾರ ಅವರಪ್ಪ, ಹಣ ಕೊಟ್ಟಾರ, ಜನ ಕೊಟ್ಟಾರೆ, ಅದಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ಕೂಡ ಮೆಟೀರಿಯಲ್ಸ್ ಕೂಡ ಕೊಟ್ಟಿದ್ದಾರೆ. ಮಗನ ಕೆಲಸ ಏನು? ಮಗನ ಕೆಲಸ ಏನು? ಅದರಿಂದ ಸಂಪಾದನೆ ಮಾಡುವುದು, ಅದರಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡೋದು, ಹೆಸರು ಕೀರ್ತಿ ಪಡೆಯುವುದಾದ್ರೆ ಪಡೆಯುವುದು ಅಲ್ವಾ? ಇದೇನು ಬಂತು? ಅದು ಸ್ವಯಂ ಪ್ರಯತ್ನ. ಹಾಗೆ ಮನುಷ್ಯನಿಗೆಲ್ಲ ಕೊಟ್ಬಿಟ್ಟಿದ್ದಾನೆ, ಭಗವಂತನಿಗೆ ಅರ್ಪಣೆ ಮಾಡ್ತಕ್ಕಂಥದ್ದು ಭಕ್ತಿ ಎಂಬ ಸುಮಧುರವಾದಂತಹ ಸುಗಂಧಭರಿತವಾದಂತಹ ಪುಷ್ಪವನ್ನ. ಈ ಪುಷ್ಪವನ್ನ ನೀವು ಸಮರ್ಪಣೆ ಮಾಡಿದರೆ, ನಾನು ಮೊದಲು ಏನು ಹೇಳ್ದೆ, ನೆಲದಲ್ಲಿ ಆ ಒಂದು ಅಡಿಪಾಯ ಏನಿದೆ ಆ ಅಡಿಪಾಯ ಸಕಾರಾತ್ಮಕವಾಗಿರ್ಬೇಕು, ದೋಷದಿಂದ ಮುಕ್ತವಾಗಬೇಕು, ದುಷ್ಟಶಕ್ತಿಗಳಿಂದ ಮುಕ್ತವಾಗಬೇಕು. ಅದೇ ರೀತಿಯಾಗಿ ಯಾವುದೇ ರೀತಿಯಾದಂತಹ ಪೃಥ್ವಿಯಲ್ಲಿ ಈ ಒಂದು ಸೃಷ್ಟಿಯಲ್ಲಿ ಹಾನಿಯನ್ನು ಮಾಡ್ತಕ್ಕಂಥ ಅಂಶಗಳಿಂದ ದೂರವಾಗಬೇಕು. ನಿಮ್ಮ ಅಡಿಪಾಯ ಚೆನ್ನಾಗಿರ್ಬೇಕು ಅಂದ್ರೆ ನಿಮ್ಮ ಇಚ್ಛೆಗನುಸಾರವಾಗಿ ಜನ್ಮ ಜನ್ಮಾಂತರದಿಂದ ನಿಮ್ಮ ಪೂರ್ವಜರಿಂದ ನಿಮ್ಮಿಂದ ಏನು ಆ ದೈವವನ್ನು ಆರಾಧಿಸಿಕೊಂಡು ನಿರಂತರವಾಗಿ ಬಂದಿದ್ದೀರೋ ಅವರನ್ನ ಸ್ಮರಣೆ, ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದು. ಬೆಳಗ್ಗೆ ಸಾಯಂಕಾಲ ಅವಶ್ಯವಾಗಿ ದೀಪವನ್ನು ಬೆಳಗಿ ಯಥಾಶಕ್ತಿ ಮತ್ತು ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದು ಬೇಕು. ಹಾಗಿದ್ದಾಗ ಆ ದೈವಶಕ್ತಿಯ ಪೂಜೆ ಪೂರ್ಣವಾಗುತ್ತೆ. ಅದಕ್ಕೋಸ್ಕರ ಸದಾ ದೇವರು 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 ಅನ್ನೋಕ್ಕಾಗುತ್ತಾ? ನಾವು ಬದುಕೋದು ಬೇಡವಾ ಅನ್ನೋ ಕಾರಣಕ್ಕೆ ಏನ್ ಮಾಡಿದ್ದಾರೆ, 6 ತಿಂಗಳಿಗೆ ಒಂದ್ಸರಿನಾದ್ರೂ ಸರಿ, ಒಂದು ವರ್ಷಕ್ಕೊಂದ್ಸಲ ಸರಿ ಭಗವಂತನ ಸ್ಮರಣೆ ಮಾಡ್ತಕ್ಕಂಥದ್ದು. ನಾಳೆ ಯುಗಾದಿ ಇದೆ, ಅವಶ್ಯವಾಗಿ ನಿಮ್ಮ ಹೊಸ ವರ್ಷದ ಪ್ರಾರಂಭಕ್ಕೆ ಹಾಗಂತ ಅಂತ ಹೇಳಲಿಕ್ಕೆ ಹೋದ್ರೆ ಈ ಜೀವಗಳಿಗೆ 100 ವರ್ಷ ಆಯಸ್ಸು ಅಂತ ಏನಿದೆ ಅದರ ಒಂದು ಸ್ಥಾನ ಪಲ್ಲಟಕ್ಕೋಸ್ಕರ, ಅದರ ಸ್ಥಾನ ಪಲ್ಲಟಕ್ಕೋಸ್ಕರ ಹೊಸ ವರ್ಷ ಅಂತೇವೆ. ಋತುಗಳು ಬದಲಾಗುವ ಕಾರಣ ಋತುಗಳನ್ನು ಆಹ್ವಾನಿಸಲು ಆ ಪುಷ್ಪ, ಚಿಗುರು, ಪರಿಸರ ಸಕಾರಾತ್ಮಕವಾಗಿ ಬರುತ್ತಲ್ವಾ, ಅದಕ್ಕೆ ಪೂಜೆಯನ್ನ ಮಾಡಲು ನಾವು ಹೊಸ ವರ್ಷ ಅಂತೇವೆ. ಅದನ್ನ ಬಿಟ್ಟರೆ ಹೊಸ ವರ್ಷ ಅಂತ ಇಲ್ಲ. ಸದಾಕಾಲ ವಸಂತ ಕಾಲ, ಸದಾಕಾಲ ಭಗವಂತನ ರಚನೆ. ಇಲ್ಲಿ ಕಲುಷಿತ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಂದಿರ್ಬೋದು, ನಾಳೆ ಒಗ್ಗೇ ಹೋಗುತ್ತದು.
ಏನೋ ಕಲುಷಿತ ಏನಾದರೂ ಉತ್ಪನ್ನ ಆದ್ರೆ ಮಗನಿಗೆ ಫ್ಯಾಕ್ಟ್ರಿ ಇತ್ಯಾದಿ ಎಲ್ಲ ಅಪ್ಪ ಇಟ್ಕೊಟ್ಬಿಟ್ಟು ಎಲ್ಲ ಕಾರ್ಯ ಮಾಡ್ಬಿಟ್ಟಾನೆ, ಅವನೇನಾದ್ರಲ್ಲಿ ಬಾಂಬ್ ತಯಾರು ಮಾಡಿಬಿಟ್ರೆ ಅದು ಬಾಂಬ್ ಇರ್ಲಿಕ್ಕಾಗುತ್ತಾ? ಇಂದಲ್ಲ ನಾಳೆ ನಷ್ಟ ಆಗುತ್ತಾ, ಹಾನಿ ಮಾಡುವಂಥದ್ದಲ್ವಾ? ಅದೇ ಅವನು ಪುಷ್ಪವನ್ನ ರಚನೆ ಮಾಡ್ದ ಭಗವಂತನಿಗೆ ಅರ್ಪಿಸ್ತಕ್ಕಂತಹ ಸಕಾರಾತ್ಮಕತೆ, ಜೀವಕುಲಕ್ಕೆ ಅನುಕೂಲವಾಗ್ತಕ್ಕಂಥದ್ದನ್ನ ಏನು ಪ್ರಾರಂಭ ಮಾಡ್ದ ಅಥವಾ ಅದನ್ನು ಪ್ರೊಡ್ಯೂಸ್ ಮಾಡಿಬಿಟ್ರು ಅಲ್ವಾ? ಅದೇನು ಹಾನಿಕಾರಕ ಅಲ್ಲ ಅಲ್ವಾ? ಹಾಗಾಗಿ ಹೊಸ ವರ್ಷ ಎಂಬತಕ್ಕಂಥದ್ದು ಏನಿದೆ, ನಾವು ಹೊಸ ಋತುವನ್ನು, ಹೊಸ ಸ್ಥಿತಿಯನ್ನ, ನಮ್ಮ ದೇಹವನ್ನು ಪೋಷಣೆಗೆ, ಪಾಲನೆಗೆ, ರಕ್ಷಣೆಗೆ ಸಕಾರಾತ್ಮಕವಾಗಿ ಇಡಲು ಬೇಕಾಗಿರ್ತಕ್ಕಂಥ ಹೊಸ ವಾತಾವರಣ ಏನು ಪರಿವರ್ತನೆ ಆಗ್ತಾ ಇರುತ್ತೆ, ಅದಕ್ಕೆ ಪೂಜೆಯನ್ನ ಸಲ್ಲಿಸ್ತಕ್ಕಂಥದ್ದೇ ಹೊಸ ವರ್ಷ ಆಗಿದೆ. ಅದನ್ನ ಬಿಟ್ರೆ ಭಗವಂತನ ಈ ನಿರ್ಮಾಣದ ಕಾಲ ಎಂಬತಕ್ಕಂಥದ್ದೇನಿದೆ, ಸದಾ ಕಾಲ ಹೊಸದೇ, ಇದರಲ್ಲಿ ಹಳೇದು ಬರೋದಿಲ್ಲ. ಯಾಕೆ ಹೇಳಿ? ಮುಳುಗೋದಿಲ್ಲ, ಯಾವುದು ಮುಕ್ತಾಯ ಆಗೋದಿಲ್ಲ, ಯಾವುದು ಏನಿದೆ ಸದಾ ವಸಂತವಾಗಿಯೇ ಇರುತ್ತೆ. ಹಾಗಾಗಿ ಸದಾ ಕಾಲ ವಸಂತ ಕಾಲ, ಇಲ್ಲಿ ಕಾಲ ಇದೆ. ಸೂರ್ಯದೇವ ಹುಟ್ಟುತ್ತೆ ಮುಳುಗುತ್ತೆ ಅಂತ ಅದು ಹುಟ್ಟೋದು ಇಲ್ಲ ಮುಳುಗೋದು ಇಲ್ಲ, ಸದಾ ಸ್ಟೇಟಸ್ ಅದರದೇ ಆದಂತಹ ಸ್ಥಿತಿನಲ್ಲಿ ಇರುತ್ತೆ, ಯಾವಾಗಲೂ ಇರುತ್ತೆ. ನಮ್ಮ ಭೂಮಾತೆ ಮಾತ್ರ ತಿರುಗ್ತಾ ಇರ್ತಾಳೆ, ಅದಕ್ಕೆ ನಮ್ಗೆ ಹಗಲು ಕತ್ತ ದೇಹ ಉಳ್ಸೋಕ್ಕೋಸ್ಕರ ವಿಧಾನ. ಇಲ್ಲಿ ಗಮನಿಸಿ. ಹಾಗಾಗಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಏನ್ ನಿರ್ಮಾಣ ಆಗ್ತಾ ಇದೆ, ಭೂಮಾತೆ ಹಿಂಗ್ ತಿರುಗ್ತಿರುವ ಕಾರಣ. ಹಾಗಾಗಿ ಕಾಲ ಇಲ್ಲ. ಈಗ ಮತ್ತೆ ಹೊಸ ವರ್ಷ ಬರುತ್ತೆ ಅಂತಂದ್ರೆ ಕಾಲ ಬರ್ಬೇಕು ಅಲ್ವಾ? ಸೂರ್ಯದೇವನೇ ಹಂಗೆ ಸ್ಟೇಟಸ್ ಆಗಿ ಇದ್ಬಿಟ್ಟಾರೆ, ಒಳ್ಳೆ ಸ್ಟೇಟಿಸ್ಟಿಕ್ ಆಗಿ ಇದ್ಬಿಟ್ಟಿದ್ದಾರೆ ಅಲ್ವಾ? ಇದು ತಿರುಗ, ಇದು ಕತ್ಲಾದ್ರೆ ತಾನೇ ಬರೋದು, ಸದಾ ಬೆಳಕೆ ಇರುತ್ತೆ. ಏನ್ ಕತ್ಲು ಬರುತ್ತೆ? ಕತ್ಲು ಬರೋದಿಲ್ಲ. ಕತ್ಲು ಬರ್ಲಿಲ್ಲ ಅಂದ್ರೆ ನಾಳೆ ಇಲ್ಲ. ಹಾಗಿದ್ಮೇಲೆ ಕಾಲಾತೀತ ಲೋಕ ಇದು. ಇಲ್ಲಿ ಭೂಮಂಡಲಕ್ಕೆ ನಮ್ಮ ದೇಹದ ರಕ್ಷಣೆಗೋಸ್ಕರ ಆಗಲು ಇರಲು ಇರೋದು. ಹಾಗಾಗಿ ಇದು ಕಾಲಾತೀತ ಸೃಷ್ಟಿ ಭಗವಂತನದ್ದು. ಇಲ್ಲಿ ಹೊಸ ವರ್ಷ ಬರ್ಲಿಕ್ಕೆ ಆಗುದಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಬಂದ್ರೆ ಮಾತ್ರ ಹೊಸ ವರ್ಷ, ಇಲ್ಲಿ ನೆಕ್ಸ್ಟೇ ಬರೋದಿಲ್ಲ. ಸದಾ ಯಾವಾಗ್ಲೂ ಇರುತ್ತೆ, ಸದಾ ವಸಂತ ಕಾಲ, ಸದಾ ಭಗವಂತನ ಸಕಾರಾತ್ಮಕ ವಾತಾವರಣ ಇರುತ್ತೆ. ಕಾಲ ಎಂಬತಕ್ಕಂಥದ್ದು ಈ ಜೀವಗಳು ಬಂದಿದ್ದೇವಲ್ವ ನಾವಿಲ್ಲಿ ಭೂಮಂಡಲಕ್ಕೆ, ಐದು ತತ್ವದಲ್ಲಿ ಹೊಂದ್ಕೊಂಡು ಇಷ್ಟು ಕಾಲಘಟ್ಟದಲ್ಲಿ ಇಂತಿಂತ ಕೆಲಸ ಮಾಡ್ಕೊಳ್ಳಿ ಅಂತ ಏನೋ ಒಂದು ಸ್ವಲ್ಪ ನಿಗದಿ ಮಾಡಿದ್ದಾರೆ ಅಷ್ಟೇ ಇಲ್ಲಿ, ಅದು ಬಿಟ್ರೆ ಬೇರೆ ಏನಿಲ್ಲ. ಹಾಗಾಗಿ ದೈವಿಕ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ನಿಮ್ಮ ಆತ್ಮ ದೈವ, ನಿಮ್ಮ ಆತ್ಮ ಎಂಬತಕ್ಕಂಥದ್ದೇನಿದೆ ಅವಿನಾಶಿ, ಅದು ಭಗವಂತನ ಸಂತಾನ. ಆತ್ಮ ಪವಿತ್ರ, ಸಕಾರಾತ್ಮಕ, ಶ್ರೇಷ್ಠ. ಹಾಗಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಅನುಕೂಲಗಳನ್ನು ಕೂಡ ಸಕಾರಾತ್ಮಕವಾಗಿ ಈ ಜೀವನದಲ್ಲಿ ನಿರ್ಮಾಣವನ್ನ ಮಾಡ್ಕೊಳ್ಳಿ. ಹೀಗೆ ಮನದೈವವನ್ನ, ಕುಲದೈವವನ್ನ ಪೂಜಿಸುವುದರ ಜೊತೆ ಜೊತೆಗೆ ನಿಮ್ಮ ಆತ್ಮ ಎಂಬತಕ್ಕಂಥ ದೈವ ಏನಿದೆ ಅದ್ರ ಬಗ್ಗೆ ಕೂಡ ಗಮನ ಹರಿಸಿ, ಅದಕ್ಕೆ ಸಂಬಂಧಪಟ್ಟಂತೆ ದೈವಿಕ ಆಚರಣೆಗಳೇನು ನಿಮ್ಮ ಜೀವನದಲ್ಲಿ ನಡೆಯಬೇಕು ಅದನ್ನು ಕೂಡ ಆಚರಣೆ ಮಾಡಿ. ಈ ಆಚರಣೆಗಳು ಆ ಭಗವಂತನನ್ನು ಪೂಜಿಸಿದಷ್ಟೇ, ಆ ಭಗವಂತನನ್ನು ಸ್ಮರಿಸಿದಷ್ಟೇ ಸಕಾರಾತ್ಮಕವಾಗಿರ್ತವೆ. ಈ ಸಕಾರಾತ್ಮಕ ಪೂಜೆ ಕೈಂಕರ್ಯಗಳೇನಿದೆ, ಆಚರಣೆ, ಮಾತು, ನಡೆ, ನುಡಿ, ವಿಚಾರ ಕಾರ್ಯಗಳೇನಿದೆ, ಇದು ದೈವಿಕ ಪೂಜೆಯ ಒಂದು ರೀತಿಯ ಒಂದು ಭಾಗಗಳು.
ಈ ಒಂದು ಧಾರ್ಮಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ ಭಗವಂತನನ್ನ ನೇರವಾಗಿ ಸಂಪರ್ಕಿಸುವ ಪೂಜೆ ವಿಧಾನ ಮಾತ್ರ ಮರೆಯದಿರಿ. ಪೂಜೆ ಕೈಕರ್ಯಗಳನ್ನು ಮರೆಯದಿರಿ. ಆ ಪೂಜೆ ಕೈಕರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ? ಭಗವಂತನ ಸ್ಮರಣೆ ಆಗುತ್ತೆ, ಅಡಿಪಾಯ ಚೆನ್ನಾಗಿರುತ್ತೆ. ಎಲ್ಲ ರೀತಿಯಾದಂಥದ್ದು ಭೂಮಂಡಲದ ಅಡಿಪಾಯ, ಮನೆಯ ಅಡಿಪಾಯ, ಮನಸ್ಸಿನ ಅಡಿಪಾಯ, ಜೀವನದ ಅಡಿಪಾಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದು ಸ್ಪೆತ ಒಂದು ಮಾಕಿಯಾಗಿ ಇಟ್ಕೊಳ್ಳೋದು, ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ, ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡಿದ್ರೆ, ಹೋಟೆಲ್ಗಳಾಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಮಳಿಗೆಗಳಾಗಿರ್ಬೋದು, ಹಾಗೆಯೇ ಚಿನ್ನ ಬೆಳ್ಳಿ ಮಾಡ್ತಿರೋ, ದಿನಸಿ ಮಾಡ್ತಿರೋ, ಬೇರೆ ಏನು ಮಾಡ್ತಿರೋ, ವ್ಯವಹಾರಗಳನ್ನು ಮಾಡ್ತಿರೋ ಅಂತೆಲ್ಲ ಜಾಗಗಳಲ್ಲೂ ಕೂಡ ಇದನ್ನ ಹಾಕೋಬಹುದು. ಬೆಳಗ್ಗೆ ಸಾಯಂಕಾಲ ಹಾಕೊಳ್ಳೋದ್ರಿಂದ ಉತ್ತಮವಾದಂಥ ಫಲಿತಾಂಶಗಳು ನಿಮಗೆ ಲಭ್ಯ ಆಗುತ್ತೆ. ಹಣಕಾಸಿನಕ್ಕೆ, ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ಹೊಸ ಹೊಸ ವ್ಯವಹಾರಗಳು ಕೂಡ ಕೈಗೂಡ್ತಕ್ಕಂಥದ್ದಿರುತ್ತೆ. ಹಾಗೆಯೇ ಎರಡು ರೀತಿಗೆ ಆಯಿಲ್ ಇದೆ, ಎರಡು ರೀತಿಗೆ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಯಾವುದು ಮೆಡಿಕಲಲ್ಲಿ ಹುಷಾರಾಗೋದಿಲ್ಲ, ಗುಣ ಆಗೋದಿಲ್ಲ ಅಂತಹ ಸಮಸ್ಯೆಗಳಿದ್ರೆ ಆತ್ಮ ಸಮಸ್ಯೆ ಇರುತ್ತೆ. ಆ ಸಮಸ್ಯೆಯ ಈ ಒಂದು ರೆಡ್ಯೂಸ್ ಮಾಡಲಿಕ್ಕೋಸ್ಕರ, ನಿವಾರಣೆಯನ್ನು ಮಾಡ್ಕೊಳ್ಳಿಕ್ಕೋಸ್ಕರ ಎರಡು ರೀತಿಗೆ ಆಯಿಲು ಮತ್ತು ಎರಡು ರೀತಿಗೆ ಪೌಡರ್ನ ನೀವು ಬಳಸ್ಬೋದು. ಆಯಿಲು ಸ್ನಾನದ ನಂತರ ಹಚ್ತಕ್ಕಂಥದ್ದು, ತಲೆಗೆ ಹಚ್ಚೋದು ಮುಂಚಿತವಾಗಾದ್ರೂ ಹಚ್ಬೋದು, ಸ್ನಾನದ ನಂತರ ಕೂಡ ಹಚ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ ಇದರಲ್ಲಿ. ಹಾಗೆಯೇ ಪೌಡ್ರ್ ಏನಿದೆ ಅದು ಸ್ನಾನಕ್ಕೆ ಬಳಸ್ಕೊಂಡ ನೆಗೆಟಿವಿಟಿನ ರೆಡ್ಯೂಸ್ ಮಾಡಲಿಕ್ಕೋಸ್ಕರ ದೇಹದಲ್ಲಿ ಆ ಕೆಟ್ಟ ಕೆಟ್ಟ ಸೆಲ್ಸ್ ಇತ್ಯಾದಿ ಇರ್ತವೆ, ಅದೆಲ್ಲ ರೆಡ್ಯೂಸ್ ಮಾಡಿ. ಮತ್ತು ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಒಟ್ಟಿಗೆ ಮದ್ದು ಹಾಕಿದ್ರೆ ಅಂಥ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆಯೇ ಅನ್ಯ ಪರಿಶೀಲನೆಗಳನ್ನು ನೀವು ಮಾಡಿಸೋದಿದ್ರೆ ಹಸ್ತ ಸಾಮುದ್ರಿಕ ಶಾಸ್ತ್ರ, ಅಂಗಸಾಮುದ್ರಿಕ ಶಾಸ್ತ್ರ ಅಂದರೆ ಅಂಗಸಾಮುದ್ರಿಕ ಅಂತ ಅಂದರೆ ನಮೂನೆ ನಾವು ಚೆಕ್ ಮಾಡಬೇಕಾ ಅಂತ ಪ್ರಶ್ನೆ ಮಾಡಿಬಿಟ್ಟಿದ್ಯಾ? ಒಂದು ಫೋಟೋ, ಇತ್ತೀಚಿನ ಒಂದು ಫೋಟೋ ಮೂಲಕ ಅಂಗಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅಧ್ಯಯನವನ್ನು ಮಾಡಿ ಅದರಲ್ಲಿರ್ತಕ್ಕಂಥ ಸಮಸ್ಯೆಗಳು, ಅದಕ್ಕಿರ್ತಕ್ಕಂಥ ದೋಷಗಳು, ಅದಕ್ಕಿರ್ತಕ್ಕಂಥ ಪರಿಹಾರವನ್ನು ನೀವು ತಿಳ್ಕೊಬೋದು. ವಾಟ್ಸಪ್ ಮೂಲಕ ನಿಮ್ಮ ಫೋಟೋವನ್ನು ಕಳಿಸೋದ್ ಮೂಲಕ ಅದಕ್ಕೆ ಶುಲ್ಕ ಇರುತ್ತೆ. ಅದರ ಒಂದು ನೀವು ಪೇ ಮಾಡಿದಂಥ ಪಕ್ಷದ ಅದಕ್ಕೆ ಪರಿಶೀಲನೆಯನ್ನು ನೀವು ಮಾಡಿಸ್ಕೋಬೋದು. ಹಾಗೆ ಹಸ್ತ ಸಾಮುದ್ರಿಕ ಶಾಸ್ತ್ರ ಪರಿಶೀಲನೆ ಮಾಡಿಸ್ಕೋಬೋದು, ಅಂಕಶಾಸ್ತ್ರದ ಬಗ್ಗೆ ಪರಿಶೀಲನೆಯನ್ನು ಮಾಡಿಸ್ಕೋಬೋದು, ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಹಾಗೆ ವಾಸ್ತುದೋಷ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಯಂತ್ರದಿಂದ ಬಾಧೆಗಳಾಗಿದ್ರೆ, ಮಂತ್ರದಿಂದ ಬಾಧೆಗಳಾಗಿ, ತಂತ್ರದಿಂದ ಬಾಧೆಗಳಾಗಿ, ಅದು ನೀವು ಆಚರಣೆ ಮಾಡಿದ್ದೀರೋ, ಬೇರೆಯವರಿಂದ ಆಚರಣೆ ಮಾಡಿಸಿದ್ದೀರೋ, ಬೇರೆಯವರು ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ದಾರೋ ಅಥವಾ ನೀವು ಬೇರೆಯವ್ರ ಮೇಲೆ ಪ್ರಯೋಗ ಮಾಡಿದ್ದೀರೋ, ಅಂಥ ಸಂದರ್ಭದಲ್ಲಿ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು, ಅಥವಾ ನಿಮಗೆ ಗೊತ್ತಿದ್ದ ಪಕ್ಕದ ಮನೆಯವ್ರು ಮಾಡಿದರೆ ಅವರಿಂದ ನಿಮಗೆ ಆಗಿರ್ತಕ್ಕಂಥ ಸಮಸ್ಯೆಗಳು, ಇಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಾಗೆ ಯಂತ್ರ ಮಂತ್ರ ತಂತ್ರ ಆಗಿರ್ಬೋದು, ಆ ಧ್ಯಾನ ಕುಂಡಲಿ ಶಕ್ತಿ ಯೋಗಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗಿರ್ಬೋದು, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಾಗಿ ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಆಗಿರ್ಬೋದು, ಅಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಪರಿಶೀಲನೆ ಕೂಡ ವಾಟ್ಸಪ್ ಮೂಲಕ ನೀವು ಮಾಡಿಸ್ಕೋಬೋದು. ಹಾಗೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಇರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಷಯಗಳು ತಕ್ಷಣದಲ್ಲಿ ಪ್ರಾಪ್ತಿಯಾಗ್ತವೆ. ಆಗ ನೀವು ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಲೈವ್ ವಿಡಿಯೋದಲ್ಲೂ ಕೂಡ ನೀವು ಜಾಯ್ನ್ ಆಗ್ಬೋದು. ಆ ಒಂದು ಲೋಗೋ ಏನಿರ್ತದೆ ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಲೈವಲ್ಲಿ ಜಾಯ್ನ್ ಆಗ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಅದರಲ್ಲಿ ಬೇಕಾಗಿರ್ತಕ್ಕಂಥ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಮುದ್ರೆಗಳಿದೆ, ಮಂತ್ರಗಳಿದೆ, ಚುಟುಕು ಮಂತ್ರಗಳು, ಸಣ್ಣ ಸಣ್ಣ ಮಂತ್ರಗಳಿದೆ, ದೊಡ್ಡ ಮಂತ್ರಗಳು ಈ sridevi aparajita ಚಾನಲಲ್ಲಿ ಲಭ್ಯ ಆಗುತ್ತೆ. ಅಲ್ಲೂ ಕೂಡ ಇನ್ನು ಆಧ್ಯಾತ್ಮಿಕ ವಿಷಯಗಳು ಇದೆ, ಜೀವನದ ಸಮಸ್ಯೆಗಳ ಪರಿಹಾರಕ್ಕೆ ಯಾವ ರೀತಿಯಾದಂಥ ಕಾರ್ಯಗಳು, ದೇವರಿಗೆ ಸಂಬಂಧಪಟ್ಟಂತೆ ಆಚರಣೆಗಳೇನು, ಅದ್ರ ಬಗ್ಗೆ ಕೂಡ ಅದರಲ್ಲಿ ಮಾಹಿತಿ ಇದೆ. ವಿಜಯದುರ್ಗ ಅಪರಾಜಿತ ಚಾನೆಲ್ ಕೂಡ ವೀಕ್ಷಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳು, ಯೋಗ್ಯವಾದಂಥ ಟಾಪಿಕ್ ಇದ್ದಂಥ ಪುಸ್ತಕದ ವಿಡಿಯೋಗಳು ಕೂಡ ಮಾಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.